ಯಾವ ಸುಮುಹೂರ್ತದಲ್ಲಿ ಯಾರ ಆಶೀರ್ವಾದ, ಯಾವ ಸುಮುಹೂರ್ತದಲ್ಲಿ ಯಾರ ಆಶೀರ್ವಾದ, ಎಂಥ ಸತ್ಕೃತಿಗೆ ಸ್ಫೂರ್ತಿ ಸೆಲೆಯಾದೀತೋ, ಎಂಥ ಸತ್ಕೃತಿಗೆ ಸ್ಫೂರ್ತಿ ಸೆಲೆಯಾದೀತೋ, ನಮಿಸೋ ಆ ಕಟ್ಟೆಗುಡಿ ರಾಮಲಿಂಗೇಶ್ವರನ, ನಮಿಸೋ ಆ ಕಟ್ಟೆಗುಡಿ ರಾಮಲಿಂಗೇಶ್ವರನ, ಮಣಿಯೋ ನಾರಾಯಣಗೆ ಮುದ್ದುರಾಮ, ಮಣಿಯೋ ನಾರಾಯಣಗೆ ಮುದ್ದುರಾಮ.
ಯಾವ ಸುಮುಹೂರ್ತದಲ್ಲಿ ಯಾರಾಗ ಆಶೀರ್ವಾದ, ಎಂಥ ಸತ್ಕೃತಿಗೆ ಸ್ಫೂರ್ತಿ ಸೆಲೆಯಾದೀತೋ ಮಣಿಯೋ ನಾರಾಯಣಗೆ ಮುದ್ದು ರಾಮ. ಮುಹೂರ್ತ ಅನ್ನೋದೊಂದಿದೆ ನಿಜ, ಆದರೆ ನಮ್ಮ ಮನಸ್ಸು, ಬುದ್ಧಿ ಹಾಗೂ ಹೃದಯ ಮೂರು ಮುಪ್ಪರಿಗೊಂಡು ಒಮ್ಮೆಗೆ ಹನುಮನಂತೆ ಕ್ರಿಯಾಶೀಲತೆಯ ಮೂಲಕ ಕರ್ಮಯೋಗದ ಜ್ಞಾನಕ್ಕೆ ಸಂಕಲ್ಪಿಸಿ ಆ ಭಗವಂತನಾಗಿರ್ತಕ್ಕಂತಹ ಶ್ರೀಮನ್ನಾರಾಯಣನನ್ನು, ಅರ್ಥಾತ್ ಆ ಒಂದು ಜಗತ್ತನ್ನು ರಕ್ಷಿಸ್ತಕ್ಕಂತಹ, ನಿಗೂಢವಾಗಿ ನಡೆಸ್ತಾ ಇರ್ತಕ್ಕಂಥ ಅವನ ಕೃಪೆಗೆ ಪಾತ್ರರಾಗುವುದಕ್ಕೆ ನಾವು ಸದಾ ಹಾತೊರೆಯುವುದರ ಮೂಲಕ ಸಂಕಲ್ಪಿಸಿದಾಗ ಅವನ ಕೃಪೆ ಅದು ಯಾವಾಗ ಅನುಗ್ರಹವಾಗುತ್ತೋ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕಾಗಿಯೇ ಹಿಂದಿನ ಕಾಲದಲ್ಲಿ ಋಷಿಗಳು ಅಖಂಡ ತಪಸ್ಸು ಮಾಡಿ ಜ್ಞಾನ ಸಂಪಾದನೆಗಾಗಿ ಚಲಿಸುವ ಮನಸ್ಸನ್ನು ಅಚಲವಾಗಿರಿಸಿಕೊಂಡಿದ್ದರ ಆ ಒಂದು ಮನೋದೃಷ್ಟಿಯ, ಅದರಲ್ಲಿಯೂ ಆ ಒಂದು ಮನೋಧೈರ್ಯದ ಸಂಕೇತವೇ ಅವರು ಋಷಿಗಳು ಅನಿಸ್ಕೊಳ್ಳಲಿಕ್ಕೆ ಸಾಧ್ಯವಾದದ್ದು. ಲೋಕೋತ್ತರಕ್ಕಾಗಿ, ಲೋಕದ ಕಲ್ಯಾಣಕ್ಕಾಗಿ ಅವರು ಆ ರೀತಿಯಾಗಿ ತಪಸ್ಸು ಮಾಡ್ತಾ ಇದ್ರು. ಅಂತಹ ಆ ಒಂದು ಭಗವಂತನ ಸ್ಮರಣೆಯನ್ನು ಮಾಡ್ತಕ್ಕಂಥ ಅಚಲವಾದ ಶ್ರದ್ಧೆ ಬೇಕು. ಶ್ರದ್ಧಾ ಭಕ್ತಿ ಸಮನ್ವಿತ ಯುಜ್ಯೇತಾತ್ಮ ಸುಖಕ್ಷಾಂತಿ ಶ್ರೀಧೃತಿ ಸ್ಮೃತಿ ಕೀರ್ತಿಭಿಃ ನ ಕ್ರೋಧೋ ನ ಚ ಮಾತ್ಸರ್ಯಂ ನ ಲೋಭೋ ನಾಶುಭಾಮತಿ ಭವಂತಿ ಕೃತ ಪುಣ್ಯಾನಾಂ ಭಕ್ತಾನಾಂ ಪುರುಷೋತ್ತಮೇ ಅನ್ನುವ ವಿಷ್ಣು ಸಹಸ್ರನಾಮದಲ್ಲಿ ಅವನನ್ನು ಕೊಂಡಾಡುವಂತಹ ಸಾಲು ಮರೆಯಬಾರದು. ನಮೋಸ್ತು ಅನಂತಾಯ ಸಹಸ್ರಮೂರ್ತಯೇ ಸಹಸ್ರಪಾದಾಕ್ಷ ಶಿರೋರುಬಾಹವೇ ಸಹಸ್ರನಾಮ್ನೆ ಪುರುಷಾಯ ಶಾಶ್ವತೆ ಸಹಸ್ರಕೋಟಿ ಯುಗಧಾರಿಣೇ ನಮಃ ಅಂತ ಅವನಿಗೆ ನಮಿಸೋಣ. ಬನ್ನಿ, ವಿದ್ಯೆಯ ಮೂಲಕ ಜ್ಞಾನವನ್ನು ಸಂಪಾದಿಸೋಣ. ನಮಸ್ಕಾರ.